ಪವನ್ ಶೆಟ್ಟಿ ಅಂತ ಟೂ ತೌಸಂಡ್ ಫಿಫ್ಟೀನಲ್ಲಿ ಮಿಸ್ಟರ್ ವರ್ಲ್ಡ್ ಓವರ್ ಆಲ್ ಚಾಂಪಿಯನ್ ಓಪನ್ ಒಂದು ಒಬ್ಬ ವ್ಯಕ್ತಿ ಸೊ ಈಗ ಸಿದ್ದು ಅವರು ಬ್ಯಾಂಗ್ಳೂರಲ್ಲಿ ಮಿಸ್ಟರ್ ವರ್ಲ್ಡ್ ನಡೆಸ್ತಾ ಇದ್ದಾರೆ ಅಂದರೆ ನಾನು ತಿರೆಯಾಕಿ ಮಾಡಬಾರ್ದು ಅಂತ ನನಗೂ ಇದು ಎಂಟ್ರಿ ಇದಾಗ್ತಾ ಇದೆ ಯಾಕಂದ್ರೆ ಅಲ್ಲಿ ಹೋಗಿ ಬರೋಕ್ಕೆ ಮೂರು ನಾಲ್ಕು ಲಕ್ಷ ಖರ್ಚಾಗುತ್ತೆ ಪ್ರಿಪ್ರೇಷನ್ಗೆ ಒಂದು ಐದು ಲಕ್ಷ ಓವರ್ ಆಲ್ ಒಂದು ಹತ್ತು ಲಕ್ಷ ಅಂತ ಅಷ್ಟು ಸೇವ್ ಆಗ್ತಾ ಇತ್ತು ಸೊ ಇದು ತುಂಬಾ ದೊಡ್ಡ ಆಪರ್ಚುನಿಟಿ ಬಾಡಿ ಬಿಲ್ಡರ್ಸ್ ಬ್ಯಾಂಗ್ಳೂರಲ್ಲಿರ್ಬೋದು ಇರ್ಬೋದು ಯಾಕಂದರೆ ಇಂಡಿಯಾ ಎಲ್ಲೇ ಟ್ರಾವೆಲ್ ಮಾಡಿದ್ರೂ ಸಾವಿರ ಸಾವಿರದ ಐನೂರು ರೂಪಾಯಿ ಒಳಗಡೆ ಬರ್ಬೋದು ಟ್ರೈನ್ ಇರ್ಬೋದು ಬಸ್ಸಲ್ಲಿರ್ಬೋದು ಸೊ ಅಷ್ಟು ಅಮೌಂಟ್ ಸೇವ್ ಆಗುತ್ತೆ ಆ್ಯಂಡ್ ಇದು ತುಂಬ ದೊಡ್ಡ ಆಪರ್ಚುನಿಟಿ ಆಗಲೇ ಕೃಷ್ಣ ಅವರು ಹೇಳೋದು ವೆದರು ವೀಸಾ ತುಂಬ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀವಿ ಅದನ್ನೆಲ್ಲ ನಾವು ಹೇಳ್ಕೊಳಲ್ಲ ಬಟ್ ಸ್ಟಿಲ್ ನಾವು ರೆಪ್ರೆಸೆಂಟ್ ಮಾಡೋದು ಇಂಡಿಯಾನ ನಮ್ಗೆ ಬೇಕಾಗಿರೋದು ಒಂದೇ ರೆಕಿಗ್ನೇಷನ್ ಅದು ನಿಮ್ಮಲ್ಲಿದೆ ನೀವು ಆ ಸಪೋರ್ಟ್ ಕೊಟ್ಬಿಟ್ರೆ ರೆಕಗ್ನೇಷನ್ ನಮ್ಮ ಎಲ್ಲರಿಗೂ ಸಿಕ್ಕಿದ್ರೆ ಮ ಮಕ್ಕಿದ ನಾವು ಮಾಡ್ಕೊತೀವಿ ಯಾಕಂದರೆ ನಮ್ಮದು ಪ್ರೊಫೆಷನ್ನೇ ಬಾಡಿ ಬಿಲ್ಡಿಂಗು ಫಿಟ್ನೆಸ್ಸು ಅದನ್ನು ಆಗಿ ಯೂಸ್ ಮಾಡಿಕೊಂಡು ಜಿಮ್ ಯೂಸ್ ಮಾಡ್ಕೊಂಡು ಮಾಡ್ತೀವಿ ಬೇರೆ ಏನು ಕಾಂಪನ್ಸೇಷನ್ ಕೇಳ್ತಾಯಿಲ್ಲ ಗೌರ್ಮೆಂಟಿಂದ ನಮ್ಮ ಏನು ಪರಿಶ್ರಮದಿಂದ ಏನು ಬರ್ತಾ ಇದೆ ಅದಕ್ಕೆ ಒಂದು ರೆಕಗ್ನಿಷನ್ ಸಿಕ್ಬಿಟ್ರೆ ಬೇರೆ ಸ್ಪೋರ್ಟ್ಸ್ ಥರ ನಮಗೂ ಒಳ್ಳೇದಾಗುತ್ತೆ ಅಂತ ಅದೊಂದು ಸೊ ನಿಮ್ಮಲ್ಲಿ ಸಣ್ಣ ಕೋರಿಕೆ ಏನಂದರೆ ಇದನ್ನ ಸ್ವಲ್ಪ ದೊಡ್ಡದಾಗಿ ಮಾಡಿ ನೀವೆಲ್ಲ ಎಲ್ಲರೂ ಸೇರಿ ಒಂದು ಕವರೇಜ್ ಮಾಡಿದ್ರೆ ಈ ಒಂದು ಕಾಂಪಿಟೇಷನ್ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅಲ್ಲಿ ಕಂಪ್ಲೀಟ್ ಮಾಡಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ನಾನು ಕೂಡ ಇಂಟರ್ನ್ಯಾಷನಲ್ ಅಥ್ಲೀಟ್ ಒಂದು ಲೆವೆನ್ ಟೈಮ್ ಇಂಡಿಯಾ ಮಾಡಿದ್ದೀನಿ ಸಿದ್ದು ಹೇಳಿರೋ ಥರನೇ ಆ್ಯಕ್ಚುಲಿ ಬಂದು ಇದೊಂದು ಗುಡ್ ಆಪರ್ಚುನಿಟಿ ನಮ್ಮ ಅದು ನಮ್ಮ ಬೆಂಗಳೂರಲ್ಲೇ ನಡೀತಾ ಇದೆ ಮತ್ತು ತುಂಬ ಜನಕ್ಕೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಯಾಕಂದರೆ ನಾವೆಲ್ಲ ಫೇಸ್ ಮಾಡಿರೋದು ತುಂಬ ಫೇಸ್ ಮಾಡಿದ್ದೀವಿ ವೀಸಾ ಆಗಿರ್ಬೋದು ಇವನ್ ಟಿಕೆಟ್ಸ್ ಆಗಿರ್ಬೋದು ಅಲ್ಲಿನ ವೆದರ್ ಆಗಿರ್ಬೋದು ಅಲ್ಲಿನ ಫುಡ್ ಆಗಿರ್ಬೋದು ಪ್ರತಿಯೊಂದಕ್ಕೂ ಕೂಡ ನಮಗೆ ಡಿಫಿಕಲ್ಟಿ ಆಗುತ್ತೆ ಇಂಡಿಯಾದಿಂದ ನಾವು ಸಡನ್ನಾಗಿ ಒಂದು ಇಪ್ಪತ್ತ್ಮೂರು ಟೆಂ ಟೆಂಪ್ರೇಚರ್ ಸಡನ್ ಸಡನ್ನಾಗಿ ಮೈನಸ್ ಏಯ್ಟಿಗೆ ಇಲ್ಲ ಮೈನಸ್ ಸೆವೆನಿಗೆ ಹೋಗಿ ನಾವು ಮಾಡೋಬೇಕಾದ್ರೆ ನಮ್ಮ ಬಾಡಿ ಆ ಥರ ಆ ಥರ ರೆಸ್ಪಾಂಡ್ ಮಾಡೋಲ್ಲ ಅದರಲ್ಲೂ ಕೂಡ ನಾವು ರೆಪ್ರೆಸೆಂಟ್ ಮಾಡಿ ನಮ್ಮ ಕಂಟ್ರಿನ ಜೊತೆ ನಾವು ಅದನ್ನ ರೆಪ್ರೆಸೆಂಟ್ ಮಾಡ್ತೀವಿ ನಾವು ಯಾರು ಹೋಗಿ ನಮ್ಮ ಇಂಡಿವಿಜುವಲ್ ಹೆಸರನ್ನ ಹೇಳಲ್ಲ ಇಂಡಿಯಾ ಅಂತಾನೆ ನಾವು ಹೇಳೋದು ಇದು ನಮ್ದು ಒಂದು ಲೇಬಲ್ ಆಕ್ಚುಲಿ ಅದಕ್ಕೋಸ್ಕರ ಇವತ್ತು ನಾವು ಏನು ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಅದಕ್ಕೆ ಒಂದು ಪ್ರಾಪರ್ ಆಗಿ ಒಂದು ರೆಕಗ್ನೈಸೇಷನ್ ಸಿಗಲಿ ಪ್ರತಿಯೊಬ್ಬ ಬಾಡಿ ಬಿಲ್ಡರ್ಸ್ಗೂ ಆ ಒಂದು ರೆಕಗ್ನೈಸೇಷನ್ ಸಿಗೋದ್ರಿಂದ ಮುಂದೆ ಬರೋ ಪೀಳಿಗೆಗೂ ಕೂಡ ಇದನ್ನ ಒಳ್ಳೆ ಇನ್ಫಾರ್ಮೇಟಿವ್ ಆಗಿ ಹೇಳ್ಬೋದು ಎಕ್ಸ್ಪೋಜರ್ ದ ನಾಲೆಜ್ ಇಟ್ಸ್ ಎಕ್ಸ್ಪೋ ಸೊ ಲಾಟ್ ಆಫ್ ಎವ್ರಿಥಿಂಗ್ ಟು ಬಾಡಿ ಬಿಲ್ಡಿಂಗ್ ಸೊಜ್ ಅಬೌಟ್ಸ್ ಟು ಕಮ್ ಫಾರ್ಡ್ ಪಾರ್ಟಿಸಿಪೇಟ್ ಇನ್ ದಿಸ್ ಎಕ್ಸ್ಪೋಸ್ ನಾವು ಪರ್ಸನಲ್ ಆಗಿರೋ ಸರ್ಕಾರದ ಟೂಸಂಡ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಅಲ್ಲಿ ವೆನಿಸಲ್ ಕಾಂಪಿಟೇಷನ್ ನಡೀಬೇಕಾಗಿತ್ತು ನಮ್ಮ ಇಲ್ಲಿ ಜ್ಯಕ್ಚುಲಿ ಸಿಗ್ಬೇಕಾಗಿರೋದು ಎರಡು ವೀಸಾಸು ತುಂಬ ಟಫ್ ಒಂದು ಯು ಎಸ್ ಒಂದು ಶಾಂಘೈನ್ ವೀಸಾ ಅಂತೇಳಿ ನಮ್ಗೆ ಶಾಂಗೈನ್ ವೀಸಾ ಬೇಕಾಗಿತ್ತು ಅವಾಗ ಏನಾಯ್ತಿ ಸರ್ಕಾರದ ಒಂದು ಸಪೋರ್ಟು ಇಲ್ಲ ನಾವು ಟೂ ಡೈರೆಕ್ಟಾಗಿ ಬಾಂಬೆಗೆ ಹೋಗಬೇಕಾಯ್ತು ಅಂಬೆಸಿಗೆ ಎರಡು ಸಲ ಕರೆದವರು ಒಂದು ಸಲಿಯೂ ನಾವು ಬ್ಯಾಂಗ್ಳೂರಿಂದ ಬಂದಿ ಬಾಡಿ ಬಿಲ್ಡರ್ ಅಂತ ಹೇಳಿ ಒಂದು ರೆಸ್ಪೆಕ್ಟ್ ಇಲ್ಲ ಸ್ಟೇ ಇದ್ರ ಹತ್ರ ಗೇಟ್ ಹತ್ರ ನಿಲ್ಸಿದ್ರು ಆಮೇಲೆ ಯಾವುದೇ ಕಾರಣಕ್ಕೂ ನಮ್ಗೂ ಅವತ್ತು ವೀಸಾ ಕೊಟ್ಟಿಲ್ಲ ಅದು ತುಂಬ ಬೇಜಾರಾಯಿತು ಯಾಕಂದರೆ ನಾನು ಸರ್ಕಾರ ಅದೇ ಕೇಳೋದು ಒಬ್ಬ ಬಾ ಒಬ್ಬ ಬಾಡಿ ಬಿಲ್ಡರ್ ಬಾಡಿ ಪ್ರಿಪರೇಷನ್ ಮಾಡಿ ಒಂದರಿಂದ ಎರಡು ವರ್ಷ ಬೇಕೇ ಬೇಕಾಗುತ್ತೆ ಫೈನಾನ್ಷಿಯಲ್ ಇಶ್ಯೂಸ್ ಇರುತ್ತೆ ಒಂದು ಎರಡರಿಂದ ಮೂರು ಲಕ್ಷ ಖರ್ಚು ಮಾಡಿರ್ತಾನೆ ಅದರಲ್ಲಿ ಸರ್ಕಾರ ಏನು ಸಪೋರ್ಟ್ ಮಾಡೋದಾಗ ನಮ್ಮ ವೀಸಾ ಕ್ಯಾನ್ಸಲ್ ಆದಾಗ ಅವ್ನು ತುಂಬ ಹರ್ಟ್ ಆಗಿರುತ್ತೆ ಒಂದು ಈಗ ನಮ್ಮ ಸಿದ್ದು ಅವ್ರು ಮಾಡಿರೋ ಅಂದರೆ ಇದನ್ನೆಲ್ಲ ದಾಟಿ ಫೈನಾನ್ಷಿಯಲ್ ಇಶ್ಯೂಸ್ ಆಗಲಿ ಹೋಗಿ ಫ್ಲೈಟ್ ಚಾರ್ಜಸ್ ಆಗಲಿ ವೀಸಾ ಇಲ್ಲದಿರೋದು ಇಲ್ಲಿ ಮಾಡ್ತಾ ಇರೋದು ಇಲ್ಲಿರುವಂಥ ಬಾಡಿ ಗಳಿಗೆ ತುಂಬ ದೊಡ್ಡ ಆಪರ್ಚುನಿಟಿ ಎರಡನೇದಾಗಿ ನಮ್ಮ ಬೆಂಗಳೂರು ಫೇಮಸ್ ಆಗಿರೋದು ಐ ಟಿ ವರ್ಲ್ಡ್ ಗೆ ಗೊತ್ತು ಬ್ಯಾಂಗ್ಳೂರು ಫೇಮಸ್ ಐ ಟಿ ಹಬ್ ನೆಕ್ಸ್ಟ್ ಬ್ಯಾಂಗ್ಳೂರ್ ಫೇಮಸ್ ಫಾರ್ ಬಾಡಿ ಬಿಲ್ಡಿಂಗ್ ಅಂತ ನೇಮ್ ಬರಬೇಕು ಅದು ನಿಮ್ಮ ಸಾಧ್ಯ ನಮ್ಮ ಕಾಂಪಿಟೇಷನ್ ಅಲ್ಲಿ ಸುಮಾರು ಬೇರೆ ಬೇರೆ ಎಜುಕೇಷನ್ ಆಗಿರ್ಬೋದು ಎ ಐ ಟೆಕ್ನಾಲಜಿ ಆಗಿರ್ಬೋದು ಈ ತರದ್ದೆಲ್ಲ ತರ್ತಾ ಇದೀವಿ ಇದನ್ನ ನಾವು ಅವತ್ತಿನ ದಿನ ಪ್ರತಿಯೊಂದು ಇನ್ ಡೀಟೇಲ್ ಆಗಿ ನೀವು ಶೋ ದಿನ ಬಂದು ನೋಡ್ಬೋದು ಈ ಮಿಸ್ಟರ್ ವರ್ಲ್ಡ್ ಅಂಡ್ ಮಿಸ್ ವರ್ಲ್ಡ್ ಕಾಂಪಿಟೇಷನ್ ಗೆ ನಾವು ಕೊಡ್ತಾ ಇರೋದು ಹದಿನೈದು ಲಕ್ಷ ಕ್ಯಾಶ್ ಪ್ರೈಸ್ ಮೆಡಲ್ಸ್ ಟ್ರೋಫೀಸ್ ಸರ್ಟಿಫಿಕೇಟ್ ಈ ಸದಾವಕಾಶನ ಎಲ್ಲ ಬಾಡಿ ಬಿಲ್ಡರ್ಸ್ ಯೂಸ್ ಮಾಡ್ಕೋಬೇಕು ಸ್ಟೇಟ್ ವೈಸ್ ಆಗಲಿ ನ್ಯಾಷನಲ್ ವೈಸ್ ಆಗಲಿ ಮತ್ತೆ ಔಟ್ಸೈಡರ್ಸ್ ಕೂಡ ಬಿಕಾಸ್ ಈ ಕಾಂಪಿಟೇಷನ್ ಇಂದ ನಮಗೆ ಬಾಡಿ ಬಿಲ್ಡರ್ಸ್ ಸಿಗೋವಂಥ ಪ್ಲಾಟ್ಫಾರ್ಮ್ ತುಂಬಾ ದೊಡ್ಡದು ನಮ್ಮ ಫಿಟ್ನೆಸ್ ಇಂಡಸ್ಟ್ರಿ ಇವತ್ತು ತುಂಬಾ ಸ್ಟ್ರಾಂಗ್ ಆಗಿ ಬೆಳೆದಿದೆ ಮುಂದಿನ ದಿನಗಳಲ್ಲಿ ಮಿಸ್ಟರ್ ವರ್ಲ್ಡ್ ನಡ್ಸ್ ನಡೆಸ್ತಾ ಇದೀವಿ ಇವತ್ತು ಮುಂದಿನ ದಿನಗಳಲ್ಲಿ ವರ್ಷಕ್ಕೆ ಈ ತರ ಹಲವಾರು ಇಂಟರ್ನ್ಯಾಷನಲ್ ಕಾಂಪಿಟೇಷನ್ ನಾವು ನಡೆಸ್ತೀವಿ ನಮ್ಮ ಜೊತೆ ಎಲ್ಲ ಫೆಡರೇಷನ್ಸ್ ಅವರು ಕೈ ಜೋಡಿಸ್ತಾ ಇದ್ದಾರೆ ಇವತ್ತು ನಾವು ಒಳ್ಳೆ ರೀತಿಯಲ್ಲಿ ಪ್ರತಿ ಒಂದು ಯಾರಿಗೂ ಕೂಡ ಬಾಡಿ ಬಿಲ್ಡರ್ಸ್ ಇಂದ ಇವತ್ತ ಯಾರಿಗೂ ತೊಂದರೆ ಆಗಿಲ್ಲ ಮುಂದಕ್ಕೆ ತೊಂದರೆನೂ ಆಗಲ್ಲ ನಾವು ಮಾಡ್ತಿರೋಂತದು ಒಳ್ಳೆ ಕೆಲಸ ಫಿಟ್ನೆಸ್ ಅನ್ನೋದು ಎಲ್ರಿಗೂ ಬೇಕು ಹೆಲ್ತ್ ಅನ್ನೋದು ಎಲ್ರಿಗೂ ಬೇಕು ಇವತ್ತು ನಾವು ಈ ಮಟ್ಟಕ್ಕೆ ತಗೊಂಡೋಗ್ತಾ ಇರೋದು ಎಲ್ಲ ನಮ್ಮ ಓನ್ ಎಫರ್ಟ್ಸ್ ಇಂದ ಇದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಎಲ್ಲರೂ ಸಹಕಾರ ಈಗ ಹೇಳಿದ್ದಂಗೆ ಪ್ರೋಟೀನ್ ಇಂದ ಬಾಡಿ ಬಿಲ್ಡರ್ಗಳಿಂದ ಯಾವುದೇ ತರ ತೊಂದರೆ ಇಲ್ಲ ದಯವಿಟ್ಟು ಪುನೀತ್ ರಾಜ್ಕುಮಾರ್ ಅವರು ಇನ್ಸಿಡೆಂಟ್ ಆದಾಗ ಜಿಮ್ ಅವ್ರಿಗೆ ತುಂಬಾ ತೊಂದರೆ ಸಿಕ್ ಆಗಿತ್ತು ದಯವಿಟ್ಟು ನೆಗೆಟಿವ್ ಇಂದ ತೆಗೆದ ಪಾಸಿಟಿವ್ ತೊಗೊಂಡೋಗಿ ಈಗ ನಿಮಗೆ ನೆಕ್ಸ್ಟ್ ನವಂಬರ್ ಗೊತ್ತಾಗುತ್ತೆ ಈ ಮಟ್ಟಕ್ಕೆ ಬಾಡಿ ಬಿಲ್ಡಿಂಗ್ ಬೆಳಿತಿದೆಯಾ ದೇಹ ದೇಹ ಇಷ್ಟು ಇಂಪಾರ್ಟೆನ್ಸ್ ಇದೆಯಾ ಅಂತ ನಿಮಗೆಲ್ಲರಿಗೂ ರೀಚ್ ಆಗುತ್ತೆ